ಎಲ್ರಿಗೂ ನಮಸ್ಕಾರ, ದೇವಿಸ್ ಕಿಚನ್ಗೆ ಸ್ವಾಗತ. ಇವತ್ತು ದೇವಿಸ್ ಕಿಚನಲ್ಲಿ ಅಡುಗೆ ಎಲ್ಲ ಆಚೆ ಕಡೆ ಏನಾಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಬೆಂಗಳೂರಿನ ನ್ಯಾಷನಲ್ ಕಾಲೇಜ್ನ ಮೈದಾನದಲ್ಲಿ ನಡೀತಾ ಇದೆ ಅವರೆಬೇಳೆ ಮೇಳ. ಇದೇ 27ರಿಂದ ಜನವರಿ 5ರವರೆಗೆ ಅವರೆಬೇಳೆ ಮೇಳ ನಡೀತಾ ಇದೆ. ಇಲ್ಲಿ ತರಾವರಿ ತಿಂಡಿಗಳನ್ನು ನೀವು ತಿನ್ನಬೇಕು ಅಂತಂದರೆ ಇಲ್ಲಿ ಬರಬೇಕು. ಯಾಕಂದರೆ ಎಲ್ಲ ಒಂದೇ ಒಂದು ಸ್ಪೆಷಲ್ಲು, ಎಲ್ಲ ಅವರೆಕಾಳು ಮಯ. ಓಕೆ, ಅವರೆಕಾಳು ಸೀಸನ್ ಈಗ. ಅವರೆಕಾಳು ಇಷ್ಟಪಡೋರಿಗೆ ಏನೇನು ಕೇಳ್ತೀರಾ? ಒಬ್ಬಟ್ಟು ಕೇಳ್ತೀರಾ, ಮೈಸೂರು ಪಾಕ್ ಕೇಳ್ತೀರಾ, ಜಾಮೂನ್ ಕೇಳ್ತೀರಾ, ಜಿಲೇಬಿ ಕೇಳ್ತೀರಾ, ಪಕೋಡ, ಬೋಂಡ, ದೋಸೆ, ಅಕ್ಕಿ ರೊಟ್ಟಿ, ಆಮೇಲೆ ಇನ್ನೇನಪ್ಪ ವೆರೈಟಿ ಆಫ್ ರೈಸಸ್ ಅವರೆಕಾಳಿಂದ ಮಾಡಿದ್ದು. ಇಷ್ಟೆಲ್ಲ ಸಾಲದು ಅಂತ ಬೇಕ್ರಿ ಬೇರೆ ಇದೆ ರೀ. ಬೇಕ್ರಿನಲ್ಲಿ ಆಲೂ ಬನ್ ಇದೆ, ಮತ್ತು ಪಫ್ ಇದೆ, ಅವರೆಕಾಳಿಂದ ಮಾಡಿದ್ದು ಬಿಸ್ಕೆಟ್ಸ್ ಏನೇನೋ ಮಾಡ್ತಾ ಇದ್ದಾರೆ. ಸೊ ಚಿಕ್ಕಿ ಚಿಕ್ಕಿ ಇದೆ, ಆಮೇಲೆ ಅವರೆಕಾಳು ಬರ್ಫಿ ಇದೆ. ಇಷ್ಟಾದಮೇಲೆ ಕಾಫಿ ಟೀ ಇಲ್ವಾ ಅಂದರೆ ಆ ಕಾಫಿ ಟೀ ಹಾಲು ಏನು ಬೇಕು ಎಲ್ಲ ಇದೆ ರೀ. ಇವೆಲ್ಲ ವೆರೈಟಿ ನೀವು ಟೇಸ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಖಂಡಿತ ಬರಬೇಕು ನೀವು ಈ ಅವರೆ ಮೇಳಕ್ಕೆ. ಅಷ್ಟೇ ಅಲ್ಲ, ಅವರೆಕಾಳು ಹಾಗೆ ತಗೋತೀನಿ ಅಂತಂದರೆ ಬಿಡಿಸಿರೋ ಕಾಳು ಸಿಗತ್ತೆ, ಜೊತೆಗೆ ಅವರೇ ಬೇಳೆ ಅಂದರೆ ಹಿತ್ಕವರೆ ಸಿಗತ್ತೆ, ಜೊತೆಗೆ ನಿಮಗೆ ಮಿಕ್ಸ್ಚರ್, ವೆರೈಟಿ ಆಫ್ ಮಿಕ್ಸ್ಚರ್ಸ್ ಅವರೇ ಕಾಳಿಂದ ಮಾಡೋದು ಸಿಗುತ್ತೆ. ಇನ್ನೂ ಏನಾದರೂ ಬೇಕು ಅಂತ ನೋಡಿ, ಶಾಪಿಂಗ್ ಇಷ್ಟೆಲ್ಲ ಐಟಮ್ಸ್ ನಿಮ್ಗೆ ಅಲ್ಲಿದೆ. ಬಟ್ಟೆಯಿಂದ ಹಿಡಿದು ನಿಮಗೆ ಮನೆಗೆ ಬೇಕಾಗಿರೋ ಐಟಮಿಂದ ಹಿಡಿದು ಅಲಂಕಾರಿಕ ವಸ್ತುಗಳು ಎಲ್ಲನೂ ಇದೆ. ಸೊ ನೀವು ವಿಸಿಟ್ ಮಾಡ್ಬೋದು ಅಂತ ಹೇಳ್ತೀನಿ.
ಡಿಸೆಂಬರ್ 27ರಿಂದ ಆರಂಭ ಆಗಿರುವಂಥ ಈ ಅವರೇ ಮೇಳ ಸುಮಾರು ನಿಮಗೆ 10 ದಿನಗಳ ಕಾಲ ನಡೀತಾ ಇದೆ. ಮೇಳಕ್ಕೆ ಬನ್ನಿ, ಎಂಜಾಯ್ ಮಾಡಬಹುದು ಖಂಡಿತವಾಗೂ. ಒಂದೇ ವಿಚಾರ ಇಲ್ಲಿ ಇಲ್ಲ, ನೀವು ತಿಂಡಿ ತಿನಿಸು ತಿನ್ನೋದ್ರ ಜೊತೆಗೆ ಅವರೇ ಕಾಳು ವಿಶೇಷತೆಯನ್ನು ನೀವು ಹೇಗೆ ಬಳಸ್ಬೋದು ಅನ್ನೋದನ್ನು ಕಲ್ತ್ಕೋಬೋದು. ಅಷ್ಟೇ ಅಲ್ಲ, ಮನರಂಜನೆ ಎಲ್ಲವೂ ಫಿಕ್ಸ್ ಆಗಿರುವಂಥ ಒಂದು ಮೇಳ. ಸಂತೋಷಕ್ಕೆ ಕಾಲ ಕಳೆಯೋಕ್ಕೆ, ಒಂದಷ್ಟು ಸಮಯ ಕಳೆಯೋದಕ್ಕೆ ಇದೊಂದು ಒಳ್ಳೆಯ ತಾಣ ಅಂತ ಹೇಳ್ತಾ, ಸೊ ಮರೀದೆ ವಿಸಿಟ್ ಮಾಡಿ. ಇದು ನ್ಯಾಷನಲ್ ಕಾಲೇಜ್ನಲ್ಲಿ ನಡೀತಾ ಇರುವಂಥ ಬೆಂಗಳೂರಿನ 25ನೇ ಅವರೇ ಮೇಳ.